ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇರೋದು ಶ್ರೀ ಕೊಂಗಳ್ಳಿ ಮಲ್ಲಿಕಾರ್ಜುನ ಸ್ವಾಮಿಯವರ ದೇವಾಲಯಕ್ಕೆ ಹೋಗುವ ದಾರಿಯಲ್ಲಿ ಇರ್ತಕ್ಕಂತಹ ಶ್ರೀ ಶ್ರೀ ಶಿರಡಿ ಸಾಯಿಬಾಬಾ ಸ್ವಾಮಿಯವರ ದೇವಸ್ಥಾನಕ್ಕೆ. ಹಾಗೂ ಇಲ್ಲಿ ವರ್ಧಂತಿಕ ಮಹೋತ್ಸವದ ಅಂಗವಾಗಿ ಸ್ವಾಮಿಯವರ ದೇವಾಲಯದಲ್ಲಿ ಹೋಮ ಕೂಡ ನಡೀತಾ ಇತ್ತು. ಕಳಸ ಪ್ರತಿಷ್ಠಾಪನೆ ಮಾಡಿ ಕಳಸಕ್ಕೆ ಶಕ್ತಿ ಆವಾಹನೆ ಮಾಡಲು ನಾನಾ ವಿಧದ ಮಂತ್ರಗಳನ್ನು ಹೇಳಿ ಶ್ರೀ ಮಧುರೈ ಗುರುಗಳಾದವರು ಹೋಮವನ್ನು ನಡೆಸುತ್ತಿದ್ದರು. ಕಳಶದ ಮುಂದೆ ನಿಂತು ವಿಶೇಷ ಮಂತ್ರಗಳನ್ನು ಪಠನೆ ಮಾಡಿ ಕಳಶಕ್ಕೆ ಶಕ್ತಿ ಆವಾಹನೆ ಮಾಡಿ ನಾನಾ ವಿಧದ ಮುದ್ರೆಗಳನ್ನು ಪ್ರದರ್ಶಿಸಿ ಪುಷ್ಪಾರ್ಚನೆ ಮಂತ್ರಾರ್ಚನೆಯನ್ನು ಮಾಡುತ್ತಾ ಕಳಶಕ್ಕೆ ಮಹಾಮಂಗಳಾರತಿ ಮಾಡಿ ತದನಂತರದಲ್ಲಿ ಹೋಮಕುಂಡಕ್ಕೂ ಸಹ ಮಹಾಮಂಗಳಾರತಿ ಮಾಡಿ ಅಗ್ನಿ ಪ್ರತಿಷ್ಠಾಪನೆ ಮಾಡಿದರು. ಹೋಮವು ಆರಂಭವಾದ ನಂತರ ಅನೇಕ ಮಂತ್ರಗಳನ್ನು ಹೇಳಿ ಮಹಾಪೂರ್ಣಾವತಿಗೆ ಸಿದ್ಧ ಮಾಡಿ ವಿಶೇಷ ಮಂತ್ರಗಳಿಂದ ದೈವಶಕ್ತಿಯನ್ನು ಆವಾಹನೆ ಮಾಡಿ ಪೂರ್ಣಾಹುತಿ ಮಾಡಿ ಮುಗಿಸಿ ತದನಂತರದಲ್ಲಿ ಹೋಮಕುಂಡಕ್ಕೆ ಹಾಗೂ ಅಗ್ನಿ ಪ್ರತಿಷ್ಠಾಪನೆ ಸಮೇತವಾಗಿ ಶಕ್ತಿಭೂತವಾದ ಕಳಸಕ್ಕೆ ಮಹಾಮಂಗಳಾರತಿ ಪ್ರದರ್ಶನ ಮಾಡಲಾಯಿತು. ತದನಂತರದಲ್ಲಿ ಸ್ವಾಮಿಯವರಿಗೆ ಅಭಿಷೇಕ ಆರಂಭವಾಯಿತು. ಶ್ರೀ ಶ್ರೀ ಸದ್ಗುರು ಸಾಯಿ ಭಗವಾನ್ರವರಿಗೆ ವಿಶೇಷ ಅಭಿಷೇಕವು ನಡೆದು ತದನಂತರದಲ್ಲಿ ವಿಶೇಷ ವಸ್ತ್ರಗಳಿಂದ ಅಲಂಕರಿಸಲಾಯಿತು. ಪಂಚಾಮೃತ ಅಭಿಷೇಕವೂ ಸಹ ನೆರವೇರಿತು. ಅಭಿಷೇಕದ ಸಂದರ್ಭದಲ್ಲಿ ಭಕ್ತಾದಿಗಳು ಓಂ ಸಾಯಿ ನಮೋ ನಮಃ, ಸದ್ಗುರು ಸಾಯಿ ನಮೋ ನಮಃ, ಶ್ರೀ ಸಾಯಿ ನಮೋ ನಮಃ, ಜೈ ಜೈ ಸಾಯಿ ನಮೋ ನಮಃ ಎಂದು ಸ್ವಾಮಿಯನ್ನು ಹಾಡಿ ಹೊಗಳಿ ಕೊಂಡಾಡಿ ಸ್ವಾಮಿಯವರ ಕೃಪೆಗೆ ಪಾತ್ರರಾಗಿ ಸ್ವಾಮಿಯವರ ಅಭಿಷೇಕವನ್ನು ವೀಕ್ಷಿಸಿ ಕೃತಾರ್ಥರಾದರು.